Praise the Lord. Aasare T ವಿಯ ನನ್ನ ಎಲ್ಲ ಪ್ರಿಯ ವೀಕ್ಷಕರಿಗೆ ಕರ್ತನಾಗಿರುವಂಥ ಯೇಸು ಕ್ರಿಸ್ತನ ಮಧುರ ನಾಮದಲ್ಲಿ ಮತ್ತೊಂದು ಆವರ್ತಿ ನಿಮ್ಮನ್ನು ಆತ್ಮೀಯವಾಗಿ ನಾನು ಸ್ವಾಗತವನ್ನು ಕೋರ್ತೇನೆ. ಈ ಸತ್ಯವೇದ ಅಧ್ಯಯನ ಎಂಬ ಕಾರ್ಯಕ್ರಮದ ಮೂಲಕವಾಗಿ ನಿಮ್ಮನ್ನು ಸಂಧಿಸುವುದರಲ್ಲಿ ಅತ್ಯಂತ ಸಂತೋಷವುಳ್ಳವನಾಗಿದ್ದೇನೆ. ನಮ್ಮ ಕರ್ತನಾಗಿರುವಂಥ ಯೇಸು ಕ್ರಿಸ್ತನು ಕುರಿತಾಗಿ ಕಲಿಯುವಂಥದ್ದು, ಆತನು ಕಲಿಸಿ ಹೋದಂಥ ಬೋಧನೆಗಳನ್ನು ನಾವು ದೇವರ ವಾಕ್ಯದಲ್ಲಿ ಕಿತ್ಕೊಂಡು ಕಲಿಯುವಂಥದ್ದು ಈ ದಿನಗಳಲ್ಲಿ ನಾವು ಮಾಡ್ತಾ ಇದ್ದೇವಲ್ಲ. ಸತ್ಯವೇದ ಎಂಬ ಅಧ್ಯಯನದ ಈ ದಿನಗಳಲ್ಲಿ ನಾವು ಅದನ್ನು ಸಿಸ್ಟಮ್ಯಾಟಿಕ್ ಆಗಿ ನಾವು ಕಲಿತಿರುವಂಥ ವಿಷಯ ನಮ್ಮ ಕ್ರಿಸ್ತನ ಪುನರಾಗಮನ ಹಾಗೂ ಅದಕ್ಕೆ ಸಂಬಂಧಪಟ್ಟಂಥ ಘಟನೆಗಳು. ನಾವು ಅನೇಕ ಎಪಿಸೋಡ್ಗಳನ್ನು ಈಗ ದಾಟಿ ದಾಟಿ ಮುಂದೆ ಬಂದಿದ್ದೇವೆ. ನಾವು ಹೆಚ್ಚು ಕಡಿಮೆ ಈಗ ಬಂದು ನಿಂತಿರುವಂಥ ವಿಷಯ ಪಾತಾಳದ ವಿಚಾರವಾಗಿ ನಾವು ಕಲಿಯುತ್ತಾ ಇದ್ದೇವೆ. ಇಂದಿನ ಎಪಿಸೋಡ್ಗಳನ್ನು ಒಂದು ವೇಳೆ ನೋಡದೇ ಇರುವಂಥ ಯಾರಾದರೂ ಈ ಕಾರ್ಯಕ್ರಮದಲ್ಲಿ ಮೊಟ್ಟ ಮೊದಲಿಗೆ ನೋಡುವವರಾಗಿದ್ದರೆ, ನೀವು ಈ ಕಾರ್ಯಕ್ರಮವನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ, ಇವತ್ತು ನಡೆಯುವಂಥ ಟೀಚಿಂಗ್ಸ್ ನಿಮಗೆ ಅರ್ಥವಾಗಬೇಕಾದ್ರೆ, ಬೋಧನೆಗಳು ಅರ್ಥವಾಗಬೇಕಾದ್ರೆ ದಯವಿಟ್ಟು ನೀವು ಇದರ ಹಿಂದಿನ ಭಾಗಗಳನ್ನು ಕೂಡ ಅನಿವಾರ್ಯವಾಗಿ ನೋಡಲೇಬೇಕಾಗ್ತದೆ. ನಾನು ನಿಮಗೋಸ್ಕರ ಅತಿ ಸಾರಾಂಶವಾಗಿ ಸರಳವಾಗಿ ಒಂದೆರಡು ಮಾತಿನಲ್ಲಿ ನಾನು ನಿಮ್ಮನ್ನು ಇವತ್ತಿನ ಅಧ್ಯಯನವನ್ನು ನಾನು ಹೇಳಿ ಅಥವಾ ಹಿಂದಿನ ಅಧ್ಯಯನಗಳನ್ನು ಹೇಳಿ ಇವತ್ತಿನ ಅಧ್ಯಯನಕ್ಕೆ ಬರ್ತೇನೆ. ನಾವು ಕಲಿತಿರುವಂಥ ವಿಷಯ ನಾ ಇಲ್ಲಿ ಕಲಿತಿರೋ ಪಾತಾಳ ಎಂಬ ವಿಚಾರಗಳನ್ನು ಕರೀತೇವೆ. ಮೂರು ಲೋಕಗಳ ಕುರಿತಾಗಿ ನಾನು ನಿಮಗೆ ಪ್ರಾರಂಭದಲ್ಲಿ ಹೇಳಿದೆ. ಸ್ವರ್ಗ, ಸ್ವರ್ಗಲೋಕ ಮತ್ತು ಭೂಲೋಕ ಮತ್ತು ಪಾತಾಳ, ಇವೆಲ್ಲ ಕೂಡ ಸತ್ಯವೇದದಲ್ಲಿದೆ. ಅನೇಕ ವರ್ಷಗಳ ತನಕ ಸ್ವರ್ಗ ಎಂಬುದಾಗಿ ಹೇಳುವಂಥದ್ದು ನಾವು ಕಾಣುವಂಥ ಆಕಾಶ ಎಂಬುದಾಗಿ ಮಾತ್ರ ಅನೇಕರು ತಿಳಿದಿದ್ದರು. ವಿಜ್ಞಾನಿಗಳು ಕೂಡ ಅದು ಗೊತ್ತಿರಲಿಲ್ಲ. ಆದರೆ ದೇವರ ವಾಕ್ಯದಲ್ಲಿ ಸ್ವರ್ಗದ ಕುರಿತಾಗಿ ಪೌಲನು ಬರೀತಾನೆ, ನಾನು ಮೂರನೇ ಸ್ವರ್ಗದವರೆಗೆ ಹೋದೆ ಎಂಬುದಾಗಿ ಹೇಳುವಾಗ ಸ್ವರ್ಗಕ್ಕೆ ಮೂರು ಹಂತಗಳಿದೆ ಎಂಬುದಾಗಿ ನಮಗೆ ಅದರಿಂದ ಅರ್ಥವಾಗ್ತದೆ. ಹಂತಗಳು ಯಾವುವು, ಅಲ್ಲಿ ಏನೇನಿದೆ ಎಂಬುದಾಗಿ ಎಲ್ಲ ನಾವು ಹಿಂದಿನ ಎಪಿಸೋಡಲ್ಲಿ ನೋಡಿದ್ವು. ನಂತರ ಭೂಲೋಕದ ಕುರಿತಾಗಿ ಕಲಿತು, ನಂತರ ಪಾತಾಳದ ಕುರಿತಾಗಿ ನಾವು ಕಲಿಯುತ್ತಾ ಬಂದಿದ್ದೇವೆ. ಪಾತಾಳದ ಕುರಿತಾಗಿ ನಾವು ಕಲಿಯುವಾಗ ಅದಕ್ಕೆ ಆರು ಕಂಪಾರ್ಟ್ಮೆಂಟ್ಗಳಿದೆ. ಪಾತಾಳ ಎಂಬುದಾಗಿ ಹೇಳುವಾಗ ಒಂದೇ ಅಲ್ಲ, ಅದಕ್ಕೆ ಆರು ಸೆಲ್ಲುಗಳು ಇದೆ. ನಾನು ಹೇಳಿದಾಗೆ ಒಂದು ಉದಾಹರಣೆ ಕೊಟ್ಟೆ ನಿಮಗೆ. ಒಂದು ಟ್ರೈನ್ ನೀವು ನೋಡುವಾಗ ಟ್ರೈನಿಗಿರುವಂಥ ಬೋಗಿಗಳಿದ್ದ ಹಾಗೆ, ಕಂಪಾರ್ಟ್ಮೆಂಟ್ ಇದ್ದ ಹಾಗೆ ನರಕ ಕೂಡ ಆರು ಕಂಪಾರ್ಟ್ಮೆಂಟ್ಗಳಿದೆ.
ಇವತ್ತು ನಾವು ಕಲಿಯುವಂಥ ವಿಚಾರ ಅದು ಆರನೇ ಕಂಪಾರ್ಟ್ಮೆಂಟಿಗೆ ನಾವು ಬಂದಿದ್ದೇವೆ. ಮೊದಲು ಐದು ಮುಗಿದೋಯ್ತು. ಅವುಗಳು ಭಾಳ ಸಂಕ್ಷಿಪ್ತವಾಗಿ ನಾನು ನಿಮಗೆ ಹೇಳುವುದಾದರೆ ಇಷ್ಟೇ ಹೇಳ್ಬೋದು ಅಷ್ಟೇ. ಅದರ ಹೆಸರುಗಳನ್ನು ಮಾತ್ರ ಹೇಳ್ಬೋದು, ಅದರ ವಿವರಣೆಗೆ ಇವತ್ತು ಹೋಗಲಿಕ್ಕೆ ನಮಗೆ ಸಮಯವಿಲ್ಲ. ಇವತ್ತಿನ ಅಧ್ಯಯನಕ್ಕೆ ನಾನು ಮುಂದೆ ಬರಬೇಕಾಗಿದೆ. ಮೊದಲು ನಾವು ಕಲಿತಂಥ ವಿಷಯ ಪರದೀಸ ಅಥವಾ ಅಬ್ರಹಾಮನ ಎದೆ ಎಂಬುದಾಗಿ ಕರೆಯುವಂಥ ಮೊದಲನೇ ಕಂಪಾರ್ಟ್ಮೆಂಟ್. ಅದಕ್ಕೆ ಅನೇಕ ಹೆಸರುಗಳಿಂದ ಕರೆಯಲಾಗ್ತದೆ. ಅಲ್ಲಿ ಹಳೆ ಒಡಂಬಡಿಕೆಯ ಭಕ್ತರು ಎಲ್ಲ ಮಾತ್ರ ಇದ್ದಂಥ ಜಾಗ. ಈಗ ಅಲ್ಲಿ ಯಾರೂ ಇಲ್ಲ. ಅದನ್ನು ಆ ಕಂಪಾರ್ಟ್ಮೆಂಟಲ್ಲಿ ಇದ್ದಂಥ ಎಲ್ಲ ಭಕ್ತರನ್ನು ಕರ್ತನಾಗಿರುವಂಥ ಯೇಸು ಕ್ರಿಸ್ತನು ತನ್ನ ಮರಣದ ಆ ಸಮಯದಲ್ಲಿ, ತನ್ನ ಪುನರುತ್ಥಾನಕ್ಕೂ ಮರಣದ ಮಧ್ಯದಲ್ಲಿರುವಂಥ ಮೂರು ದಿನಗಳಲ್ಲಿ ಅವರನ್ನು ತೆಗೆದುಕೊಂಡು ಪರಲೋಕ ರಾಜ್ಯಕ್ಕೆ ಏರಿದನ್ನು ನಾವು ವಾಕ್ಯ ಸಮೇತವಾಗಿ ಅದನ್ನು ಕಲಿತೇವೆ. ಎರಡನೇದಾಗಿ ನಾವು ಕಲಿತಂಥ ಅದರ ಕಂಪಾರ್ಟ್ಮೆಂಟಿನ ಹೆಸರು ದೊಡ್ಡ ಡಂಗೂರ ಎಂಬುದಾಗಿ ನಾನು ಹೇಳಿದೆ. ಅದು ಶೂನ್ಯವಾಗಿರುವಂಥ ಜಾಗ. ಅದಕ್ಕೆ ಅಲ್ಲಿ ಅಲ್ಲಿ ಯಾರೂ ಇಲ್ಲ. ಅದರ ಕುರಿತಾಗಿ ಬೈಬಲ್ ಕೂಡ ಸೈಲೆಂಟ್ ಆಗಿದೆ. ನಾವು ಅದರ ಕುರಿತಾಗಿ ಸೈಲೆಂಟ್ ಆಗಿರೋದು ಒಳ್ಳೆಯದು. ಮೂರನೇದಾಗಿ ನಾವು ಕಲಿತಂಥ ವಿಚಾರ ಲೋಯರ್ hell ಅಥವಾ ಅದಕ್ಕಿರುವಂಥ ಹೆಸರು ಯಾತನೆ ಸ್ಥಳ. ಯಾತನೆ ಸ್ಥಳ ಅಂದರೆ ನಾವು ಅದರ ಕುರಿತಾಗಿ ಕಲಿದ್ವಿ. ಇಲ್ಲಿ ಯಾರಿರ್ತಾರೆ ಎಂಬುದಾಗಿ ನೋಡಿದ್ರೆ ಹಳೆ ಒಡಂಬಡಿಕೆ ಹಾಗೂ ಹೊಸ ಒಡಂಬಡಿಕೆಯಲ್ಲಿರುವಂಥ ಎಲ್ಲ ದುಷ್ಟರು, ಯೇಸು ಕ್ರಿಸ್ತನನ್ನು ಸ್ವಂತ ರಕ್ಷಕನಾಗಿ ಅಂಗೀಕಾರ ಮಾಡಿಕೊಳ್ಳದಲ್ಲಿರುವಂಥ ಯಾರೇ ಆಗಿದ್ದರೂ, ಅವನು ಹಳೆ ಒಡಂಬಡಿಕೆ ಆಗಿರಲಿ ಹೊಸ ಒಡಂಬಡಿಕೆ ಆಗಲಿ, ಅವರೆಲ್ಲರನ್ನ ತಳ್ಳುವಂಥ ಜಾಗವಾಗಿದೆ ಯಾತನೆ ಸ್ಥಳ. ಇವತ್ತು ಕೂಡ ಒಬ್ಬನು ಯೇಸು ಕ್ರಿಸ್ತನನ್ನು ನಂಬದೆ ಅವನು ಸತ್ತು ಹೋದರೆ ಅವನ ಆತ್ಮ ನೇರವಾಗಿ ಹೋಗುವಂಥದ್ದು ಯಾತನೆ ಸ್ಥಳಕ್ಕೆ. ಯಾತ್ ಅದಕ್ಕೆ ಸತ್ಯವೇದದಲ್ಲಿ ಪಾತಾಳ ಎಂಬುದಾಗಿ ಎಲ್ಲ ಇವೆಲ್ಲ ಒಟ್ಟಾಗಿ ಕರೆಯುವಂಥ ಹೆಸರು ಪಾತಾಳ ಎಂಬುದಾಗಿ. ಆದರೆ ನಾವು ಪಾತಾಳವನ್ನು ವಿಭಜಿಸಿ ಕಲಿಯುವಾಗ ಇಷ್ಟಕ್ಕೊಂದು ವಿಚಾರಗಳು ಅದರೊಳಗೆ ಅರ್ಥವಾಗ್ತದೆ. ಹಾಗೆ ನಾವು ಅದರ ನಾಲ್ಕನೇ ಭಾಗವನ್ನು ಕೂಡ ನಾನು ನಿಮಗೆ ಅದು ನಾವು ಕಲಿತೀವಿ. ನಾಲ್ಕನೆಯ ಜಾಗದ ಹೆಸರು ನಾನು ನಿಮಗೆ ಕಳೆದ ದಿನಗಳಲ್ಲಿ ನಾವು ಕಲಿತ ಹಾಗೆ ಅಂಧಕಾರದ ಪಾತಾಳ ಎಂಬುದಾಗಿ ನಾವು ನೋಡಿದ್ವಿ. ಅಂಧಕಾರದ ಪಾತಾಳದಲ್ಲಿ ಯಾರಿದ್ದಾರೆ? ಅಂಧಕಾರದ ಪಾತಾಳದಲ್ಲಿ ಪಾಪ ಮಾಡಿದಂಥ ದೇವದೂತರನ್ನು ದೇವರು ನಿತ್ಯವಾಗಿರುವಂಥ ದಂಡನೆಗಾಗಿ, ಇನ್ನು ದಂಡನೆ ಆಗಲಿಲ್ಲ, ದಂಡನೆಯ ಬರುವ ದಿನದವರೆಗೂ ದೇವರು ಅವರನ್ನು ಅಲ್ಲಿ ಕಟ್ಟಿ ಹಾಕಿದ್ದಾರೆ ಎಂಬುದಾಗಿ ನಾವು ನೋಡಿದ್ವಿ. ಐದನೇ ವಿಚಾರ, ಐದನೆಯ ಸೆಲ್ ನಾವು ಕಳೆದ ಎಪಿಸೋಡಲ್ಲಿ ಕಲಿತು ನಿಲ್ಲಿಸಿದಂಥ ವಿಚಾರ, ಅದನ್ನು ಹೇಳಿ ನಾನು ಇವತ್ತಿನ ಎಪಿಸೋಡಿಗೆ ಬರ್ತೇನೆ. ಅದೋ ಲೋಕದ ಕೂಪ ಅಥವಾ ಅಬೀಸ್ ಎಂಬುದಾಗಿ ಗ್ರೀಕ್ ಭಾಷೆಯಲ್ಲಿ ಕರೆಯಲಾಗ್ತದೆ. ಇಲ್ಲಿ ಯಾರಿದ್ದಾರೆ? ಇಲ್ಲಿ ಕ್ರೂರವಾಗಿರುವಂಥ ಕೆಲವು ಪೈಶಾಚಿಗಳು, ಶಕ್ತಿಗಳು ಅಥವಾ ಸೈತಾನನ ದೂತರು ಅಲ್ಲಿದ್ದಾರೆ. ಇವರು ಅತ್ಯಂತ ಮಹಾಕ್ರೂರಿಗಳಾಗಿರುವುದರಿಂದ ಇವರು ಭೂಮಿಯ ಮೇಲೆ ಬಂದರೆ ದೇವಜನರನ್ನು ಕೂಡ ಹಿಂಸಿಸುವುದಕ್ಕೆ ಸಾಧ್ಯವಿರುವುದರಿಂದ ದೇವರು ಅದನ್ನು ಕಟ್ಟಿ ಹಾಕಿದ್ದಾನೆ. ಆದರೆ ಸಭೆ ಒಯ್ಯಲ್ಪಟ್ಟ ಮೇಲೆ ಕ್ರೈಸ್ತ ವಿರೋಧಿ ಆಡಳಿತ ಭೂಮಿಯಲ್ಲಿ ಏಳು ವರ್ಷಗಳ ಕಾಲ ನಡೆಯುತ್ತದೆ. ಈ ಏಳು ವರ್ಷದ ಅವಧಿಯಲ್ಲಿ ಐದು ತಿಂಗಳನ್ನು ಐದು ತಿಂಗಳ ಕಾಲದವರೆಗೂ ಇವರನ್ನು ಉಪ ಜನರನ್ನು ಉಪದ್ರವಿಸುವುದಕ್ಕೆ ದೇವರವರನ್ನು ಬಿಟ್ಟು ಬಿಡ್ತಾರೆ. ನಾನು ಕಳೆದ ಎಪಿಸೋಡಲ್ಲಿ ಅತ್ಯಂತ ಸು ಸ್ಪಷ್ಟವಾಗಿ ನಾನು ನಿಮಗೆ ಹೇಳಿದೆ, ಒಂದು ವೇಳೆ ನಾವು ಯೇಸು ಕ್ರಿಸ್ತನ ಬರುಣದಲ್ಲಿ ಒಯ್ಯಲ್ಪಡದೆ ಹೋದರೆ ಖಂಡಿತವಾಗಿಯೂ ಈ ಈ ಒಂದು ಪ್ರಾಣಿಗಳು ಇದೆಯಲ್ಲ, ಅಥವಾ ಏನಾರು ಹೇಳೋದಲ್ಲ, ಈ ಒಂದು ಅಬೀಸಲ್ಲಿರುವಂಥ ಆ ಕ್ರೂರವಾಗಿರುವಂಥ ಮೃಗಗಳ ಸಮೇತವಾಗಿರುವಂಥ ಪ್ರಾಣಿಗಳು, ಅದಕ್ಕೆ ತಲೆಯ ಕೂದಲಿದ್ದವು, ಆಮೇಲೆ ನೋಡಲಿಕ್ಕೆ ಚೇಳಿನ ಥರವಿದ್ದವು ಎಂಬುದಾಗಿ ಎಲ್ಲ ನಾವು ಪ್ರಕಟಣೆ ಗ್ರಂಥದಲ್ಲಿ ಅವುಗಳನ್ನು ಅದರ ಚಿತ್ರೀಕರಣವನ್ನು ನಾನು ನಿಮಗೆ ಕೊಟ್ಟೆ. ಅದು ನೋಡಲಿಕ್ಕೆ ಚೇಳಿನ ಆ ಥರವಿದ್ದವು, ಅದು ಒಂಥರ ಮಿಡತೆ ಥರ ಹಾರುತ್ತಾ ಇದ್ದವು, ಅದಕ್ಕೆ ಆ ಕೊಂಡಿಗಳಿದ್ದವು. ಅದು ಮನುಷ್ಯರನ್ನು ಮಾತ್ರ ಹಿಂಸಿಸ್ತದೆ. ಆ ಎಲೆಗಳನ್ನಾಗಲಿ ಕ ಮೃ ಅಥವಾ ಗಿಡ ಮರಗಳನ್ನು ಯಾವುದನ್ನು ಕೂಡ ಅದು ತಿನ್ನುವುದಿಲ್ಲ. ಮನುಷ್ಯರನ್ನು ಹಿಂಸು ಇದನ್ನು ಇದನ್ನು ಇದರ ಕ ಪೆಟ್ಟನ್ನು ತಿಂದು ಅವನು ಮರಣವನ್ನು ಅಪೇಕ್ಷಿಸ್ತಾನೆ, ಅದರ ಮರಣ ಅವನಿಗೆ ಸಂಭವಿಸುವುದಿಲ್ಲ. ಪ್ರಿಯ ದೇವರ ಮಕ್ಕಳೇ, ನಾವೆಲ್ಲ ಕಳೆದ ಎಪಿಸೋಡ್ ಕಲ್ತಂಥ ವಿಚಾರ. ಆದ್ದರಿಂದ ಯೇಸು ಕ್ರಿಸ್ತನನ್ನು ಸ್ವಂತ ರಕ್ಷಕನಾಗಿ ಅಂಗೀಕಾರ ಮಾಡಿಕೊಳ್ಳದಲ್ಲಿರುವಂಥ ಯಾರಾದರೂ ಇದ್ದರೆ ದಯವಿಟ್ಟು ನಿಮಗೆ ಇದೊಂದು ಒಳ್ಳೆಯ ಅವಸರವಾಗಿದೆ. ಈ ಕಾರ್ಯಕ್ರಮದ ಮೂಲಕ ನೀವು ಯೇಸು ಸ್ವಾಮಿಯನ್ನು ಸ್ವಂತ ರಕ್ಷಕನಾಗಿ ದೇವರಾಗಿ ಅಂಗೀಕಾರ ಮಾಡಿಕೊಂಡ್ರೆ ಈ ಮೃಗಗಳಿಂದ ನೀವು ಪಾರಾಗಲಿಕ್ಕೆ ಸಾಧ್ಯ. ಅಷ್ಟು ಮಾತ್ರ ನಾನು ಹೇಳಬಲ್ಲೆ, ಯಾಕಂದರೆ ತುಂಬ ನಾವು ಸವಿಸ್ತಾರವಾಗಿ ಕೆಲವೊಂದು ಇಪ್ಪತ್ತು ಇಪ್ಪತ್ತೈದು ಎಪಿಸೋಡ್ಗಳು ನಾವು ಈಗಾಗಲೇ ಮುಂದೆ ಬಂದಿದ್ದೇವೆ. ಈಗ ನಾನು ಅದರ ಮುಂದುವರೆದ ಭಾಗವಾಗಿರುವಂಥ ಐ ಆ ಲಾಸ್ಟ್ ಆ್ಯಂಡ್ ಫೈನಲ್ ಸೆಲ್ ಆರನೆಯ ಭಾಗಕ್ಕೆ ನಾವು ಬರಲಿಕ್ಕಿದ್ದೇವೆ. ಅದರ ಹೆಸರೇ ಆರನೆಯ ಆ ಭಾಗ, ಅದರ ಹೆಸರೇ ನಿತ್ಯ ನರಕ. ನಿತ್ಯ ನರಕ ಎಂಬುದಾಗಿ ಹೇಳುವಾಗ ಅನೇಕರು ಅನ್ಕೋತಾರೆ ಪಾತಾಳ ಎಂಬುದಾಗಿ. ಇದಕ್ಕೆ ಇದನ್ನು ಹೇಳಲಿಕ್ಕೆ ಒಂದು ಕಾರಣವಿದೆ. ಇದು ತಪ್ಪು, ಇದು ತಪ್ಪಂತ ಹೇಳಿದ್ರೆ ತಪ್ಪಲ್ಲ. ಗ್ರೀಕ್ ಭಾಷೆಯಲ್ಲಿ ಎಲ್ಲದಕ್ಕೂ ಸೇರಿ ಕರೆಯುವಂಥ ಹೆಸರು ಹೇಡಸ್ ಎಂಬುದಾಗಿ, H A D E S, Hades. Hades ಎಂಬುದಾಗಿ ಕರೆಯುವಾಗ ಪಾತಾಳ, ಅದಕ್ಕೆ ನರಕ ಎಂಬುದಾಗಿ ಗ್ರೀಕ್ ಭಾಷೆಯಲ್ಲಿರುವಂಥ ಭಾಷಾಂತರವಾಗಿರೋದ್ರಿಂದ ಹಾಗೆ ಕರೀತಾರೆ. ಆದರೆ ದೇವರ ಮಕ್ಕಳ, ನಾವು ಇದು ಅಧ್ಯಯನಕ್ಕೆ ಒಳಪಡಿಸಿರುವುದರಿಂದ, ಇದೊಂದು ಬೈಬಲ್ ಸ್ಟಡಿ ಆಗಿರೋದ್ರಿಂದ ಅದನ್ನು ನಾವು ವಿಭಜಿಸಿ ಹಂತ ಹಂತವಾಗಿ ಕಲಿಯುತ್ತಾ ಬಂದಿದ್ದೇವೆ. ಆದ್ದರಿಂದ ಯಾರಾದರೂ ನಿಮಗೆ ಇದನ್ನು ಹೇಡಸ್ ಎಂಬುದಾಗಿ ಹೇಳಿದ್ರೆ ತಪ್ಪು ಎಂಬುದಾಗಿ ಹೇಳಬೇಡಿ, ಅದು ಕೂಡ ಸರಿಯಾಗಿದೆ. ಬಟ್ ಅನ್ ಒಬ್ಬ ಒಬ್ಬ ವ್ಯಕ್ತಿ ಸೂಕ್ಷ್ಮವಾಗಿ ಕಲಿಯುವಾಗ ಮಾತ್ರ ಅದನ್ನು ವಿಭಜಿಸಲಿಕ್ಕೆ ಸಾಧ್ಯ. ಬನ್ನಿ, ನಾವು ಇವತ್ತಿನ ಅಧ್ಯಯನಕ್ಕೋಸ್ಕರ ನಾವು ಹೋಗ್ತಾ ಇದ್ದೇವೆ. ಇವತ್ತಿನ ಅಧ್ಯಯನದಲ್ಲಿ ನಾನು ನಿಮಗೆ ಕರೆ ಈ ನರಕದ final compartment and and the last compartment ಅದು ಯಾವುದಾಗಿದೆ, ಅದರ ಹೆಸರೇ ನಿತ್ಯ ನರಕ. ಅದಕ್ಕೆ ಗ್ರೀಕ್ ಭಾಷೆಯಲ್ಲಿ ಜಿಯನ್ನ ಎಂಬುದಾಗಿ ಕರೀತಾರೆ. ಈ ಜಿಯನ್ನ ಅಂದರೆ ಅದರ spelling G E H E N N A, Gehenna ಎಂಬುದಾಗಿ ಕರೆಯಲಾಗ್ತದೆ. ಇಲ್ಲಿ ಏನಿದೆ, ಇಲ್ಲಿ ಯಾರಿಗೆ ಹೋಗ್ತಾರೆ, ಇಲ್ಲಿ ಏನೇನು ನಡೀತದೆ ಎಂಬುವ ವಿಚಾರಗಳನ್ನು ಇವತ್ತಿನ ಅಧ್ಯಯನದಲ್ಲಿ ಅತ್ಯಂತ ಸರಳವಾಗಿ ಸಂಕ್ಷಿಪ್ತವಾಗಿ ನಾನು ನಿಮ್ಮ ಮುಂದೆ ತಿಳಿಯಪಡಿಸಲು ಬಯಸುವವನಾಗಿದ್ದೇನೆ. ಪ್ರಿಯ ವೀಕ್ಷಕರೇ, ಇನ್ನು ಮುಂದಿನ ಅಧ್ಯಯನಗಳನ್ನ ನಾವು ಹೋಗುವ ಅತ್ಯಂತ ಪ್ರಾರ್ಥನಾಪೂರ್ವಕವಾಗಿ ನೀವು ವಾಕ್ಯದ ಬಳಿಗೆ ಬರಬೇಕೆಂಬುದಾಗಿ ನಾನು ನಿಮ್ಮನ್ನೇ ವಿನಂತಿಸಿಕೊಳ್ತೇನೆ. ಈ ವಾಕ್ಯಗಳನ್ನು ಕಲಿಯುವಾಗ ದಯವಿಟ್ಟು ನಿಮ್ಮ ಹತ್ರ ಒಂದು ಸತ್ಯವೇದ, ಒಂದು ಪೆನ್ನು, ಒಂದು ಪುಸ್ತಕ ಕಡ್ಡಾಯವಾಗಿರಬೇಕು. ಹಾಗಿದ್ದರೆ ಮಾತ್ರನೇ ನಿಮ್ಮ ವಿಷಯಗಳು ಕಲೀಲಿಕ್ಕೆ, ನೆನಪಿಟ್ಟುಕೊಳ್ಳಲಿಕ್ಕೆ ಸಾಧ್ಯ.
ಪಾತಾಳದ ಅತ್ಯಂತ ಕಡೆಯ ಸೆಲ್ಲಾಗಿದೆ ಜಿಯನ್ನ ಅಂತ ಕರೆಯುವಂಥ ನಿತ್ಯ ನರಕ. ನಿತ್ಯ ನರಕದ ಕುರಿತಾಗಿ ಯೇಸು ಸ್ವಾಮಿ ಕೂಡ ಹೇಳಿದ ಮಾತುಗಳನ್ನು ನಮ್ಮ ನೆನಪಿಗೆ ಬರುತ್ತದೆ. ಅಲ್ಲಿ ಗಂಧಕಗಳಿದೆ, ಬೆಂಕಿ ಗಂಧಕಗಳು ಉರಿಯುವಂಥ ಸ್ಥಳ, ಕಟಕಟನೆ ಹಲ್ಲು ಕಡಿಯುವಂಥ ಸ್ಥಳ ಎಂಬುದಾಗಿ ಯೇಸು ಸ್ವಾಮಿ ಹೇಳಿದ ನಮ್ಮ ನೆನಪಿಗೆ ಬರ್ತದೆ ಅಲ್ವಾ? ಅತ್ಯಂತ ಬೆಂಕಿ ಗಂಧಕಗಳಿರುವಂಥ ಸ್ಥಳ. ಅಲ್ಲಿ ಅನೇಕ ಹುಳಗಳಿದೆ. ಆ ಬೆಂಕಿಯಲ್ಲಿ ಕೂಡ ಹುಳಗಳು ಸಾಯೋದಿಲ್ಲ. ಸಾಧಾರಣ ಒಂದು ಬೆಂಕಿಯ ಮುಂದೆ ಯಾವುದೇ ಒಂದು ಪ್ರಾಣಿ ಇಟ್ಟರೆ ಸುಟ್ಟು ಕರಕಲಾಗ್ತದೆ. ಆದರೆ ನರಕದಲ್ಲಿರುವಂಥ ಕೆಲವು ಪ್ರಾಣಿಗಳು ಅದು ಬೆಂಕಿಯಲ್ಲಿ ಕೂಡ ಸಾಯೋದಿಲ್ಲ. ಒಂದು ಒಂದು ವೇಳೆ ನರಕಕ್ಕೆ ಹೋಗಬೇಕಾಗಿ ಬಂದರೆ ನೀವು ಯೋಚನೆ ಮಾಡಿಕೊಳ್ಳಿ, ಒಂದು ಬೆಂಕಿಯಿಂದ ದಹಿಸುವುದು ಮಾತ್ರವಲ್ಲದೆ ಸಾವಿಲ್ಲ, ನರಕದಲ್ಲಿ ಸಾವಿಲ್ಲ. ಒಂದು ವೇಳೆ ನಾವು ನರಕಕ್ಕೆ ಹಾಕಲ್ಪಟ್ಟರೆ, ಈ ಶಬ್ದವನ್ನು ಕೇಳುತ್ತಿರುವಂಥ ಪ್ರಿಯ ದೇವಜನರೇ, ನರಕಕ್ಕೆ ಹೋಗಬೇಕಾದ್ರೆ ಅತ್ಯಂತ ದುರ್ದೈವವೆಂಬುದಾಗಿ ನಾನು ನಿಮಗೆ ಹೇಳಲು ಬಯಸ್ತೇನೆ. ಆದ್ದರಿಂದ ಈ ಸಂದೇಶ, ಈ ಕಾರ್ಯಕ್ರಮಗಳ ಮೂಲ ಉದ್ದೇಶ, ಮೂಲ ತಾತ್ಪರ್ಯವೇ ಇಷ್ಟೇ. ಇವುಗಳನ್ನು ಕೇಳಿ ಮಾಹಿತಿಯನ್ನು ಪಡೆದುಕೊಳ್ಳೋದು ಹಾಗೆ ಹೋಗುವುದಲ್ಲ. ಒಂದು ಕ್ಷಣ ನಿನ್ನ ಜೀವಿತದ ಕುರಿತಾಗಿ ಯೋಚನೆ ಮಾಡು. ನಿತ್ಯವಾಗಿರುವಂಥ ನರಕಕ್ಕೆ ಯೇಸು ಕ್ರಿಸ್ತನನ್ನು ಅಂಗೀಕಾರ ಮಾಡದೇ ಇರುವಂಥ ಸಕಲರು ನಿತ್ಯವಾದ ನರಕಕ್ಕೆ ಹೋಗ್ತಾರೆ. ಮಾತ್ರವಲ್ಲ, ಯೇಸು ಕ್ರಿಸ್ತನನ್ನು ನಂಬಿಯೂ ಪಾಪದಲ್ಲಿ ಮುಂದುವರಿತಾ, ಪಾಪ ಜೀವಿತದಲ್ಲೇ ನಿನ್ನ ಜೀವಿತ ಮುಂದುವರಿಯುತ್ತಾ ಇದ್ದಿದ್ದೇ ಆಗಿದರೆ ನೀನು ಕೂಡ ನಿತ್ಯ ನರಕಕ್ಕೆ ಹೋಗುವ ವ್ಯಕ್ತಿಯಾಗಿರುತ್ತಿ. ಆದ್ದರಿಂದ ಈ ಸಂದೇಶ ನಿನ್ನ ಜೀವಿತದಲ್ಲಿ ಸ್ವಲ್ಪ ಭಯವನ್ನು ತರಲೆಂಬುದಾಗಿ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ. ಪ್ರಿಯ ಸ್ನೇಹಿತನೇ, ಈ ನರಕ ಇದು ನಮಗೋಸ್ಕರ ಅಲ್ಲ ದೇವರು ಆ್ಯಕ್ಚುಲಿ ಸೃಷ್ಟಿ ಮಾಡಿರುವಂಥದ್ದು, ಮಾನವರಿಗೋಸ್ಕರ ಅಲ್ಲ. ದೇವರು ಮಾನವರಿಗೋಸ್ಕರ ಸೃಷ್ಟಿ ಮಾಡಿ ಮಾನವರಿಗೋಸ್ಕರ ದೇವರು ಕಾಯುತ್ತಿರುವಂಥ ಸ್ಥಳ ಒಂದಿದ್ದರೆ ಅದು ಪರಲೋಕ ರಾಜ್ಯವಾಗಿದೆ. ನರಕ ಯಾರಿಗೋಸ್ಕರ ಸೃಷ್ಟಿಯಾಗಿದೆ ಓದ್ಕೊಳ್ಳೋಣ. ನರಕ ಸೃಷ್ಟಿಯಾಗಿರೋದು ಪ್ರಕಟಣೆ ಗ್ರಂಥ ಹತ್ತೊಂಬತ್ತನೇ ಅಧ್ಯಾಯದ ಇಪ್ಪತ್ತನೇ ವಾಕ್ಯ. ಪ್ರಕಟಣೆ ಗ್ರಂಥ ಹತ್ತೊಂಬತ್ತನೇ ಅಧ್ಯಾಯದ ಇಪ್ಪತ್ತನೇ ವಾಕ್ಯ. ಆಗ ಮೃಗವು ಸೆರೆ ಸಿಕ್ಕಿತು. ಇದಲ್ಲದೆ ಆ ಮೃಗದ ಮುಂದೆ ಮಹತ್ ಕಾರ್ಯಗಳನ್ನು ಮಾಡಿ ಮೃಗದ ಗುರುತು ಹಾಕಿಸಿಕೊಂಡವರನ್ನು, ಅದರ ವಿಗ್ರಹಕ್ಕೆ ನಮಸ್ಕರಿಸಿದವರನ್ನು ಮರಳುಗೊಳಿಸುವ ಆ ಸುಳ್ಳು ಪ್ರವಾದಿಯು ಅದರ ಜೊತೆಯಲ್ಲಿ ಸೆರೆ ಸಿಕ್ಕಿತು. ಇವರಿಬ್ಬರು ಜೀವಸಹಿತವಾಗಿ ಗಂಧಕದಿಂದ ಉರಿಯುವ ಬೆಂಕಿಯ ಕೆರೆಯಲ್ಲಿ ಹಾಕಲ್ಪಟ್ಟರು. ಹಾಗಿದ್ದರೆ ಈ ನರಕ ದೇವರು ಯಾರಿಗೋಸ್ಕರ ಸೃಷ್ಟಿ ಮಾಡಿದನು? ಮೃಗ ಎಂಬುದಾಗಿ ತಿಳಿಯಲ್ಪಟ್ಟಿರುವಂಥದ್ದು ಇದು ಕ್ರೈಸ್ತ ವಿರೋಧಿಗಿರುವಂಥ ಹೆಸರು. ನಾನು ಅದನ್ನು ಮುಂದಿನ ಎಪಿಸೋಡಲ್ಲಿ ತಿಳಿಸ್ತೇನೆ. ಕ್ರೈಸ್ತ ವಿರೋಧಿಗೆ ಅನೇಕ ಹೆಸರುಗಳು ಬೈಬಲಲ್ಲಿ ಕೊಡಲ್ಪಟ್ಟಿದೆ. ಅದರಲ್ಲಿ ಒಂದು ಹೆಸರು ಮೃಗ.
ಕ್ರೈಸ್ತ ವಿರೋಧಿ ಆಗಿರುವಂಥ ಈ ಮೃಗಕ್ಕೆ ಶಿಕ್ಷಿಸುವುದಕ್ಕಾಗಿ ದೇವರು ಈ ನರಕವನ್ನು ಸೃಷ್ಟಿ ಮಾಡಿದ್ದಾನೆ. ಅವನು ಮಾತ್ರವಲ್ಲ, ಅವನ ಜೊತೆಗೆ ಸುಳ್ಳು ಪ್ರವಾದಿ ಎಂಬುದಾಗಿ ಕರೆಯಲ್ಪಡುವಂಥ ಪೈಶಾಚನು ಸೈತಾನನು ಕೂಡ ಇದರೊಳಗೆ ದಬ್ಬಲ್ಪಡುತ್ತಾನೆ. ಇನ್ನು ಪ್ರಕಟಣೆ ಗ್ರಂಥ ಇಪ್ಪತ್ತನೇ ಅಧ್ಯಾಯದ ಹತ್ತನೇ ವಾಕ್ಯಕ್ಕೆ ನಿಮ್ಮ ಗಮನವನ್ನು ನಾನು ತರ್ತೇನೆ. ಇಪ್ಪತ್ತನೇ ಹತ್ತನೇ ವಾಕ್ಯ, ಅವರುಗಳನ್ನು ಮರುಳುಗೊಳಿಸುವ ಸೈತಾನನು ಬೆಂಕಿಯ ಗಂಧಕಗಳು ನುರಿಯುವ ಕೆರೆಯಲ್ಲಿ ದಬ್ಬಲ್ಪಟ್ಟನು. ಅಲ್ಲಿ ಮೃಗವು ಸುಳ್ಳು ಪ್ರವಾದಿಗಳು ಕೂಡ ಇದ್ದಾರೆ. ಹಾಗಿದ್ದರೆ ಮೊದಲನೇದಾಗಿ ನಾವು ಹೇಳಿದ ಹಾಗೆ ಮೃಗ ಎಂಬುದಾಗಿರುವಂತಹ ಕರೆಯಲ್ಪಟ್ಟಂತಹ ಆ ಕ್ರೈಸ್ತ ವಿರೋಧಿಯಾಗಿರುವಂಥ ಅಂತ್ಯಕ್ರಿಸ್ತನ್ ಎಂಬುದಾಗಿ ಕೂಡ ಎಲ್ಲ ಕರೀತಾರೆ. ಬೈಬಲಲ್ಲ ಪದ ಎಲ್ಲೂ ಇಲ್ಲ, ಅದು ನಾವೇ ಆ ಹುಟ್ಟು ಹಾಕಿದಂಥ ಪದಗಳು. ಆ್ಯಂಟಿ ಕ್ರೈಸ್ಟ್ ಎಂಬುದಾಗಿ ಹೇಳಿದಂಥ ಭಾಷಾಂತರದಲ್ಲಿ ಯಾರೋ ತಪ್ಪಾಗಿ ಭಾಷಾಂತರ ಮಾಡಿ ಅಂತ್ಯಕ್ರೈಸ್ತನು ಎಂಬುದಾಗಿ, ಅಂತ್ಯಕ್ರೈಸ್ತನು ಅಲ್ಲ ಅವನ ಪದ, ಅವನ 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 ಹೆಸರು ಕ್ರೈಸ್ತ ವಿರೋಧಿ. ಕ್ರೈಸ್ತ ವಿರೋಧಿಯಾಗಿರುವಂಥ ಅವನ ಅವನಿಗಿರುವಂಥ ಇನ್ನೊಂದು ಹೆಸರು ಬೀಸ್ಟ್ ಎಂಬುದಾಗಿ ಅಥವಾ ಮೃಗ. ಅವನು ಹಾಗೂ ಅವನ ಗೆಳೆಯರು ಎಂಬುದಾಗಿ ಅವನ ಅವನ ಪರಿವಾರದ ಅವರ ಹೆಸರಾಗಿದೆ ಸುಳ್ಳು ಪ್ರವಾದಿಗಳು ಎಂಬುದಾಗಿ ಅವನನ್ನು ಹಾಕ್ತಾರೆ. ಆ ಇಪ್ಪತ್ತನೇ ಅಧ್ಯಾಯದಲ್ಲಿ ನೋಡಿದಾಗ ಅಲ್ಲಿ ಆ ಅವರನ್ನು ಮರುಳುಗೊಳಿಸುವ ಸೈತಾನನು ಕೂಡ ಅಲ್ಲಿ ಹಾಕಲ್ಪಡುತ್ತಾನೆ. ಹಾಗಿದ್ರೆ ಇದು ಯಾರಿಗೋಸ್ಕರ ಸೃಷ್ಟಿಯಾಯಿತು ಎಂಬುದಾಗಿ ನಾವು ಈ ಎರಡು ವಾಕ್ಯಗಳಿಂದ ಕಲಿತೇವೆ. ಇದು ಮನುಷ್ಯರಿಗೋಸ್ಕರ ಅಲ್ಲ, ಮನುಷ್ಯರನ್ನ ಶಿಕ್ಷಿಸುವುದಕ್ಕೋಸ್ಕರ ಅಲ್ಲ. ಆದರೆ ಅನಿವಾರ್ಯವಾಗಿ ಕೆಲವರಲ್ಲಿ ಹೋಗಬೇಕಾಗ್ತದೆ. ಅವ್ರು ಯಾರಂತ ನಾನು ಇದ ವಾಕ್ಯದ ತರುವಾಯ ಓದಿ ಹೇಳ್ತೇನೆ. ಬನ್ನಿ ಈಗ ಇಪ್ಪತ್ತೊಂದನೇ ಅಧ್ಯಾಯಕ್ಕೆ ಬನ್ನಿ. ಪ್ರಕಟಣೆ ಗ್ರಂಥ ಇಪ್ಪತ್ತೊಂದನೇ ಅಧ್ಯಾಯದ ಎಂಟನೇ ವಾಕ್ಯ. ಆದರೆ ಹೇಡಿಗಳು, ನಂಬಿಕೆ ಇಲ್ಲದವರು, ಅಸಹ್ಯ ವಾದದಲ್ಲಿ ಸೇರುವವರು, ಕೊಲೆಗಾರರು, ಜಾರರು, ಮಾಟರು, ವಿಗ್ರಹಾರಾಧಕರು, ಎಲ್ಲ ಸುಳ್ಳುಗಾರರು, ಇವರಿಗೆ ಸಿಕ್ಕುವ ಪಾಲು ಬೆಂಕಿ ಗಂಧಕಗಳು ಉರಿಯುವ ಕೆರೆಯೇ. ಇದು ಮೂರನೆಯ ವ್ಯಕ್ತಿಗಳು. ಒಂದು ಮೃಗ ಮತ್ತು ಸುಳ್ಳು ಪ್ರವಾದಿ, ಎರಡು ಸೈತಾನನು, ಮೂರನೇದಾಗಿ ಇಲ್ಲಿ ಹೋಗುವಂಥ ವ್ಯಕ್ತಿಗಳು ಯಾರಂದರೆ ಇಲ್ಲಿ ಬರೆಯಲ್ಪಟ್ಟಂಥ ಹೇಡಿಗಳು, ನಂಬಿಕೆ ಇಲ್ಲದವರು, ಅಸಹ್ಯದಲ್ಲಿ ಸೇರಿದವರು, ಕೊಲೆಗಾರರು, ಜಾರರು, ಮಾಟಗಾರರು, ವಿಗ್ರಹಾರಾಧಕರು, ಎಲ್ಲ ಸುಳ್ಳುಗಾರರು. ಇವರೆಲ್ಲರನ್ನ ಸೇರಿ ಒಂದು ಹೆಸರಲ್ಲಿ ಕರೆಯೋದಾದರೆ ಭಕ್ತಿಹೀನರು ಅಥವಾ ದುಷ್ಟರೆಂಬುದಾಗಿ ನಾವು ಕರೆಯಬಹುದು. ಇವರು ಮೂರನೇದಾಗಿ ಅಲ್ಲಿ ತಳ್ಳಲ್ಪಡುತ್ತಾರೆ. ಈ ಸಂದೇಶವನ್ನು ಕೇಳುತ್ತಿರುವಂಥ ನನ್ನ ಪ್ರಿಯ ಆತ್ಮೀಯ ಸ್ನೇಹಿತನೇ, ಇಲ್ಲಿ ಬರೆಯಲ್ಪಟ್ಟಂಥ ವ್ಯಕ್ತಿಗಳು ನೀವು ಸ್ವಲ್ಪ ಗಮನವಿಟ್ಟು ಕೇಳಿ. ಕೊಲೆಗಾರರು, ಒಂದು ವೇಳೆ ನಿನ್ನ ಜೀವನದಲ್ಲಿ ನಾನು ಹೇಳುವಂಥ ಯಾವುದಾದ್ರೂ ಸಂಗತಿಗಳು ಇದ್ದರೆ ಖಂಡಿತವಾಗಿಯೂ ನಿನಗೆ ಸಿಕ್ಕುವಂಥ ಪಾಲು ಬೆಂಕಿ ಗಂಧಕ ಉರಿಯುವಂಥ ಕೆರೆ ಅಥವಾ ನರಕವಾಗಿದೆ. ನಾನು ಹೇಳ್ತೇನೆ ಕೇಳಿ. ಹೇಡಿಗಳು, ಹೇಡಿಗಳೆಂಬುದಾಗಿ ಹೇಳುವಾಗ ಇಲ್ಲಿ ಬರೆಯಲ್ಪಟ್ಟಂಥದ್ದು ಭಯಪಡಿಸುವವರು ಎಂಬುದಾಗಿ. ನಂಬಿಕೆ ಇಲ್ಲದವರು, ಯಾ ನಂಬಿಕೆ ಇಲ್ಲದವರು ಅಂತ ಹೇಳಿದ್ರೆ ಯಾರು ಇವರು? ಯೇಸು ಕ್ರಿಸ್ತನನ್ನು ನಂಬದವರು, ಅವರೇ ನಂಬಿಕೆ ಇಲ್ಲದವರು, ಅಸಹ್ಯವಾದದಲ್ಲಿ ಸೇರಿದವರು. ಇವತ್ತು ಲೋಕದಲ್ಲಿ ಅನೇಕ ಕೆಟ್ಟ ಕೆಲಸಗಳು ನಡೆಯುತ್ತಾ ಇದೆ. ಪಾರ್ಟಿಗಳೆಂಬುದಾಗಿ ಹೇಳುವುದು, ಮಜಾ ಮಾಡುವಂಥದ್ದು, ವ್ಯಭಿಚಾರ ಮಾಡುವ, ಇವೆಲ್ಲ ಅಸಹ್ಯ ಕಾರ್ಯಗಳಲ್ಲಿ ಸೇರುವವರು, ಕೊಲೆಗಾರರು, ಜಾರರು, ಮಾಟಗಾರರು, ವಿಗ್ರಹಾರಾಧಿಕರು, ಅನೇಕ ದೇವತೆಗಳನ್ನು ಪೂಜೆ ಮಾಡುವರು ಎಂಬುದಾಗಿ ಅದರ ಅರ್ಥ. ಎಲ್ಲ ಸುಳ್ಳುಗಾರರು. ಪ್ರಿಯರೇ, ಈ ಹೇಳದಂಥ ಪಂಕ್ತಿಯಲ್ಲಿ, ಈ ಹೇಳಿದಂಥ ಒಂದೊಂದು ಪಂಕ್ತಿಯಲ್ಲಿ ನಿನ್ನ ಸ್ವಭಾವಗಳು ನಿನಗೆ ಅನ್ವಯಿಸುವಂಥ ಯಾವುದಾದ್ರೂ ಒಂದು ಸ್ವಭಾವ ಇದರಲ್ಲಿ ನಿನಗೆ ಇದ್ದದ್ದೇ ಆಗಿದ್ದರೆ, ನಾನು ನಿಮ್ಮನ್ನು ಅತ್ಯಂತ ವಿನಯಪೂರ್ವಕವಾಗಿ ನಿನ್ನ ಒಬ್ಬ ಸಹೋದರನಾಗಿ, ನಿನ್ನ ತಮ್ಮನಾಗಿ, ನಿಮ್ಮ ಅಣ್ಣನ ಹಾಗೆ, ನಿಮ್ಮ ನಿಮ್ಮ ಅಂಕಲ್ ಹಾಗೆ, ಅಥವಾ ನಿಮ್ಮ ಪ್ರೈಸಲೋ ನಿಮ್ಮ ನಿಮ್ಮ ತಂದೆಯೋಪಾದಿಯಲ್ಲಿ ಹತ್ತಿರದಲ್ಲಿ ಬಂದು ಹೇಳ್ತೇನೆ, ನನ್ನ ಪ್ರಿಯ ಸ್ನೇಹಿತನೇ, ನೀನು ಇದರಲ್ಲೇ ಮುಂದುವರಿಯುವುದಾದರೆ ನಿನಗೆ ಸಿಕ್ಕುವಂಥ ಪಾಲು ಗಂಧಕಗಳು ಮತ್ತು ಬೆಂಕಿಗಳು ಇರುವಂಥ ಬೆಂಕಿಯ ಕೆರೆಯಲ್ಲಿ ಹೋಗಬೇಕಾಗ್ತದೆ. ಪಾಪದಲ್ಲಿ ಅಥವಾ ನಾನು ಕ್ರೈಸ್ತನು, ನಾನು ಹುಟ್ಟು ಕ್ರೈಸ್ತನು ಎಂಬುದಾಗಿ ಹೇಳುವುದರಿಂದ ಯಾವ ಎಲ್ಲೂ ಕೂಡ ಸ್ವರ್ಗಕ್ಕೆ ಹೋಗಬೇಕ ಆಗಿ ಹಾಗಿಲ್ಲ. ಅನೇಕರು ಅಭಿಮಾನಗೊಳ್ತಾರೆ, ನಾವು ಹುಟ್ಟದಲ್ಲೇ ಕ್ರೈಸ್ತರೆಂಬುದಾಗಿ. ಹುಟ್ಟದಲ್ಲೇ ಕ್ರೈಸ್ತರಾಗಿದ್ದರೂ ಕೂಡ ಯೇಸು ಕ್ರಿಸ್ತನು ನಿನ್ನಲ್ಲಿ ಇಲ್ಲದಿದ್ದರೆ ಹುಟ್ಟು ಕ್ರೈಸ್ತನಾಗಿ ಪ್ರಯೋಜನವೇನು? ಕ್ರೈಸ್ತನು ಅಂದರೆ ಯಾರು? ಕ್ರೈಸ್ತನು ಅಂತ ಹೇಳಿದರೆ ಯೇಸು ಕ್ರಿಸ್ತನ ಇರುವವನನ್ನ ಕ್ರೈಸ್ತನೆಂಬುದಾಗಿ ಕರೀತಾರೆ. ಕ್ರೈಸ್ತರೆಂಬ ಪದ ಮೊಟ್ಟ ಮೊದಲನೇದಾಗಿ ಉಚ್ಚರಿಸಲ್ಪಟ್ಟಂಥದ್ದು ಅಂತ್ಯೋಕ್ಯದಲ್ಲಿ ಎಂಬುದಾಗಿ ನಾವು ಅಪೊಸ್ತಲ ಕೃತ್ಯಗಳಲ್ಲಿ ಓದ್ತೇವೆ. ಅಂತ್ಯೋಕ್ಯದಲ್ಲಿರುವಂಥ ಶಿಷ್ಯರಿಗೆ ಕ್ರೈಸ್ತರೆಂಬುದಾಗಿ ಕರೆದರು. ಹಾಗಿದ್ರೆ ಪ್ರಿಯ ಸ್ನೇಹಿತರೆ, ಕ್ರೈಸ್ತರಂದ್ರೆ ಯಾರು? ಕ್ರೈಸ್ತರಂದರೆ ಶಿಷ್ಯರು, ಶಿಷ್ಯರಾಗಿರಬೇಕು. ವರ್ಷಕ್ಕೆ ಎರಡು ಬಾರಿ ಮಾತ್ರ ನಿನ್ನ ಚರ್ಚಿಗೆ ಹೋಗುವನಾಗಿದ್ದರೆ, ಒಂದು ಕ್ರಿಸ್ಮಸ್ಸು, ಒಂದು ನ್ಯೂ ಇಯರ್ ಅಂತ ಬಹಳ ಜನ ಕ್ರೈಸ್ತರನ್ನು ನಾವು ಕಂಡಿದ್ದೇವೆ. ಹುಟ್ಟುಹಬ್ಬ ಬಂದರೆ ಮಾತ್ರ ಕೆಲವರು ಸಭೆಗೆ ಹೋಗುವುದನ್ನು, ನಾವು ಚರ್ಚಿಗೆ ಹೋಗುವುದನ್ನು ಕಂಡಿದ್ದೇವೆ. ನನ್ನೊಬ್ಬ ಸ್ನೇಹಿತನು ಅವನು ಸಭೆಗೆ ಹೋಗುವುದನ್ನು ನಾನು ಹತ್ರದಿಂದ ನೋಡಿದ್ದೇನೆ. ಆ ಸಭೆ ಹೆಸರು ಯಾರನ್ನ ನಾನಿಲ್ಲಿ ತಗ್ಗಿಸಿ ಟೀಕಿಸಿ ಮಾತಾಡುತ್ತಿಲ್ಲ, ಆದರೆ ನಿನಗೆ ಈ ಮನಸ್ಸನ್ನು ಚುಚ್ಚಿದರೆ ದಯವಿಟ್ಟು ಇವತ್ತು ನಿನ್ನ ಮನಸ್ಸನ್ನು ಬದಲಾಯಿಸಿಕೊ.
ಸಭೆಯ ಕಾಂಪೌಂಡಿನ ಹೊರಗೆ ವಿಮಲನ್ನು ಉಗಿದು ಒಳಗೆ ಬರುವವರನ್ನು ನಾನು ತುಂಬ ಜನರನ್ನು ನೋಡಿದ್ದೇನೆ. ಪ್ರಿಯರೇ, ಅದರಿಂದ ಏನು ಅಥವಾ ಆ ಆ ಒಂದು ವೇಳೆ ನಿನ್ನ ಹೆಸರು ಕ್ರೈಸ್ತನಾಗಿರುವ ಹೆಸರಿಗೆ ಸಂಬಂಧಪಟ್ಟರೆ ಅದರಿಂದ ಪ್ರಯೋಜನವಿಲ್ಲ. ಶಿಷ್ಯನಾಗಬೇಕು, ಶಿಷ್ಯನಾಗಬೇಕು. ಯೇಸು ಕ್ರಿಸ್ತನನ್ನು ಹೃದಯದಲ್ಲಿ ಸ್ವೀಕರಿಸಿ ಯೇಸು ಕ್ರಿಸ್ತನು ಹೇಳಿದಂತೆ ದೇವರ ವಾಕ್ಯದಂತೆ ನಡೆಯುವವನಾಗಿರಬೇಕು, ದೇವರ ವಾಕ್ಯವನ್ನು ಕೈಗೊಂಡವನಾಗಿರಬೇಕು. ಹಾಗಿದ್ದರೆ ಮಾತ್ರವೇ ಈ ನರಕದಿಂದ ನಿನಗೆ ಪಾರಾಗಲು ಸಾಧ್ಯ. ಇಲ್ಲಿ ಹೋದರೆ ನಿನ್ನ ಜೊತೆಗೆ ಬರುವವರು ಸೈತಾನನು, ಪಿಶಾಚಿಗಳು ಮಾತ್ರ ಅಲ್ಲಿರ್ತಾರೆ. ಆದರೆ ಪರಲೋಕದ ದೇವರು ನಮಗೋಸ್ಕರ ಸಿದ್ಧ ಮಾಡಿರುವಂಥದ್ದು ಸ್ವರ್ಗವಾಗಿದೆ. ನಾನು ಸ್ವರ್ಗದ ಕುರಿತಾಗಿ ಹಿಂದಿನ ಎಪಿಸೋಡಿನಲ್ಲಿ ನಾನು ನಿಮಗೆ ತಿಳಿಯಪಡಿಸಿದೆ. ಸ್ವರ್ಗ ಅತ್ಯಂತ ಮನೋಹರವಾಗಿರುವಂಥ ದೇಶ. ಪ್ರಿಯರೇ, ಆ ಉತ್ತಮವಾಗಿರುವಂಥ ಆ ದೇಶವನ್ನು ಬಿಟ್ಟು ಅಲ್ಲಿಗೆ ದೇವರು ನಮ್ಮನ್ನು ಕೊಂಡೋಗಲಿಕ್ಕೋಸ್ಕರ ಅದನ್ನು ಸಿದ್ಧ ಮಾಡಿರುವಾಗ ಅದನ್ನು ಬಿಟ್ಟು ಬೆಂಕಿ ಕೆರೆಗೆ ಹೋಗುವುದಂತೂ ದುರಂತವಲ್ಲವೇ? ಇನ್ಯಾಕೆ ಸಮಯವನ್ನು ಹೆಚ್ಚಿಗೆ ಕಳೆಯುತ್ತೀರಿ? ಇವತ್ತು ಈ ಸಂದೇಶದ ಮೂಲಕ ಈಗಲೇ ನಿನ್ನ ಹೃದಯವನ್ನು ಯೇಸು ಸ್ವಾಮಿಗೋಸ್ಕರ ಕೊಡು. ನಿನ್ನನ್ನು ಯೇಸು ಬದಲಾಯಿಸ್ತಾನೆ. ನಿನಗಿರುವಂಥ ಎಲ್ಲ ಸ್ಥಿತಿಗೆ ಆತನು ಬದಲಾವಣೆಯನ್ನು ಕೊಡ್ತಾನೆ. ಖಂಡಿತವಾಗಲೂ ಯೇಸು ಕ್ರಿಸ್ತನಿಂದ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಒಂದು ಹೊಸ ತೀರ್ಮಾನವನ್ನು ಈಗ ನೀನು ತೆಗೆದುಕೊಳ್ಳುವುದಾದರೆ ಈಗ ನಿನ್ನ ಜೀವಿತ ಮಾರ್ಪಡುವುದನ್ನು ನಾನು ಕಾಣುತ್ತಾ ಇದ್ದೇನೆ. ಕಣ್ಣುಗಳನ್ನು ಮುಚ್ಚಿಕೊಳ್ಳೋಣ ಪ್ರಾರ್ಥನೆಗಾಗಿ. ಪ್ರೀತಿಯುಳ್ಳ ಪರಲೋಕದ ದೇವರೇ, ಈ ಸಂದೇಶವನ್ನು ಕೇಳುತ್ತಿರುವಂಥ ಪ್ರಿಯ ಸಹೋದರನಿಗಾಗಿ ಸಹೋದರಿಗಾಗಿ ನಾನು ಪ್ರಾರ್ಥಿಸ್ತೇನೆ. ಕರ್ತನೆ, ಇವರ ಹೃದಯದಲ್ಲಿ ನೀನು ಇವರ ರಾಜನಾಗಿ, ಇವರ ದೇವರಾಗಿ ನೀನು ಸ್ವೀಕರಿಸಬೇಕೆಂಬುದಾಗಿ ಕರ್ತನೆ, ನೀನು ಇವರ ಹೃದಯದಲ್ಲಿ ಅರಸನಾಗಿರಬೇಕೆಂಬುದಾಗಿ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ಅವರ ಹೃದಯದ ಬಾಗಿಲನ್ನು ತೆರೆ ಸ್ವಾಮಿ. ನೀನು ಅವರಿಗೆ ದೇವರಾಗಿಯೂ ಅರಸನಾಗಿಯೂ ಇದ್ದು ಅವರನ್ನು ನಡೆಸಿರಿ ಅಪ್ಪ. ಈ ಸಂದೇಶವನ್ನು ಕೇಳಿಯೂ ಕೇಳದ ಹಾಗೆ ಹೋಗುತ್ತಿರುವಂಥ ಸಹೋದರನಿಗಾಗಿ ಸಹೋದರಿಗಾಗಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ. ಕರ್ತನೆ, ಬೆಂಕಿ ಗಂಧಕ ಉರಿಯುವಂಥ ನರಕಕ್ಕೆ ಅವರು ಪಾಲಾಗುವುದಕ್ಕಿಂತ ಮುಂಚಿತವಾಗಿ ಇವತ್ತು ನಿನ್ನ ಹೃದಯವನ್ನು ಮುಟ್ಟಬೇಕೆಂಬುದಾಗಿ ಪ್ರಾರ್ಥಿಸ್ತೇನೆ. ಯೇಸುವಿನ ನಾಮದಲ್ಲೇ ಆ ಹೃದಯ, ಆ ಕುಟುಂಬಗಳನ್ನು ಸಂದರ್ಶಿಸು. ನೀನು ಹಾಗೆ ಮಾಡೋದಕ್ಕಾಗಿ ಸ್ತೋತ್ರ, ಪ್ರಾರ್ಥನೆ ಕೇಳೋದಕ್ಕಾಗಿ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ತಂದೆಯೇ, ಆಮೇನ್. ಪ್ರಿಯ ವೀಕ್ಷಕರೇ, ನಿತ್ಯ ನರಕದ ಕುರಿತಾಗಿ ನಾವು ಇಲ್ಲಿಯವರೆಗೂ ಕಲಿಯುತ್ತಾ ಇದ್ದೇವೆ. ಬೆಂಕಿ ಗಂಧಕಗಳು ಮಾತ್ರ ಇರುವಂಥ ಒಂದು ಕೆರೆ ಅದು. ನಂಬಿಕೆ ಇಲ್ಲದವರೆಲ್ಲರೂ ಅಲ್ಲಿ ಹೋಗ್ತಾರೆ. ಮಾಟಗಾರರು, ವಿಗ್ರಹಾರಾಧಿಗಳಿಗೆ ಇರುವಂಥ ಜಾಗ ಅದು. ದಯವಿಟ್ಟು ನಿನ್ನ ಸ್ವಭಾವದಲ್ಲಿ ಒಂದು ಬದಲಾವಣೆ ಮಾಡಿಕೊಂಡು ನಿತ್ಯವಾಗಿರುವಂಥ ಸ್ವರ್ಗಕ್ಕೆ ಸೇರಲಿಕ್ಕೆ ದೇವರು ಸಹಾಯ ಮಾಡಲಿ ಎಂಬುದಾಗಿ ಹಾರೈಸ್ತಾ ಈ ನನ್ನ ಮಾತುಗಳನ್ನು ಮುಗಿಸ್ತೇನೆ. ದೇವರು ನಮ್ಮನ್ನು ಆಶೀರ್ವದಿಸಲಿ. ಆಮೇನ್.